ನಮಸ್ಕಾರ, ನಾನು ಇವತ್ತು ಸುಲಭವಾಗಿ ಹುಗ್ಗಿ ಮತ್ತು ಸಿಹಿ ಪೊಂಗಲ್ ಎರಡನ್ನೂ ಒಟ್ಟಿಗೆ ಹೇಗೆ ಮಾಡಬಹುದು ಅಂತ ತೋರಿಸ್ತಾ ಇದ್ದೀನಿ. ಸಂಕ್ರಾಂತಿ ಹಬ್ಬದ ದಿನ ಬಹಳ ಕೆಲಸ ಇರುತ್ತೆ. ಆಗ ಈ ರೀತಿ ಮಾಡಿದ್ರೆ ತುಂಬ ಬೇಗ ಹುಗ್ಗಿ ಮತ್ತು ಪೊಂಗಲ್ ಎರಡೂ ಸಿದ್ಧ ಆಗಿಬಿಡುತ್ತೆ. ಮನೆಗೆ ಯಾರು ಬಂದಾಗ್ಲೂ ಅಷ್ಟೇ ಈ ರೀತಿ ಮಾಡಿಬಿಡಬಹುದು. ನಾನಿಲ್ಲಿ ಒಂದು ಬಟ್ಲು ಹೆಸರುಬೇಳೆಗೆ ಒಂದು ಬಟ್ಲು ಅಕ್ಕಿ ತೊಗೊಂಡಿದ್ದೀನಿ. ನಾನಿಲ್ಲಿ ಎರಡನ್ನೂ ಸಮ ಪ್ರಮಾಣದಲ್ಲಿ ತೊಗೊಂಡಿದ್ದೀನಿ. ಕೆಲವರು ಅಕ್ಕಿನ ಸ್ವಲ್ಪ ಜಾಸ್ತಿ ತೊಗೊಳ್ಳೋದು ಉಂಟು. ಒಂದು ಬಟ್ಲು ಹೆಸರುಬೇಳೆಗೆ ಕೆಲವರು ಒಂದೂವರೆ ಬಟ್ಲಿಂದ ಎರಡು ಬಟ್ಲುವರೆಗೂ ಅಕ್ಕಿ ತೊಗೊಳ್ಳೋದು ಉಂಟು. ಹೆಸರುಬೇಳೆ ಮತ್ತು ಅಕ್ಕಿ ಎರಡನ್ನೂ ಸಮ ಪ್ರಮಾಣದಲ್ಲಿ ತೊಗೊಂಡ್ರೆ ರುಚಿ ಜಾಸ್ತಿ. ಮೊದಲು ನಾನು ಹೆಸರುಬೇಳೆ ಮತ್ತು ಅಕ್ಕಿ ಎರಡನ್ನೂ ನೀರಿನಲ್ಲಿ ಎರಡರಿಂದ ಮೂರು ಸಲ ತೊಳಿತೀನಿ. ಹೆಸರುಬೇಳೆನ ಕಡೇ ಪಕ್ಷ ಎರಡು ಸಲನಾದರೂ ತೊಳಿಲೇಬೇಕು. ನಾನು ಇದನ್ನು ಕುಕ್ಕರ್ನಲ್ಲಿ ಬೇಯಿಸ್ಕೊಳ್ತಾ ಇದ್ದೀನಿ. ನೀವು ಬೇಕಾದರೆ ನೇರವಾಗಿ ಹಾಗೇನೂ ಬೇಯಿಸ್ಕೊಳ್ಬಹುದು. ನೇರವಾಗಿ ಬೇಯಿಸೋದಾದರೆ ಒಂದು ಅರ್ಧ ಗಂಟೆ ನೆನೆಸಿಟ್ಬಿಟ್ರೆ ಬೇಗ ಬೆಂದೋಗ್ಬಿಡುತ್ತೆ. ಬೇಯೋಕ್ಕೆ ನಾನಿಲ್ಲಿ ಎಂಟು ಬಟ್ಲಷ್ಟು ನೀರು ಹಾಕ್ತಾಯಿದ್ದೀನಿ. ಇಲ್ಲಷ್ಟು ನೀರು ಬೇಕಾಗತ್ತೆ, ಯಾಕೆ ಅಂದರೆ ಅಕ್ಕಿ ಮತ್ತು ಬೇಳೆ ಎರಡನ್ನೂ ನಾವು ಮೆತ್ತಗೆ ಬೇಯಿಸ್ಕೊಳ್ಬೇಕು. ಮತ್ತು ಬೆಂದ ಮೇಲೆ ಒಂದು ಸ್ವಲ್ಪ ನೀರಾಗಿದ್ದರೆ ಒಳ್ಳೆಯದು. ಕುಕ್ಕರನ್ನು ಮುಚ್ಚಿಬಿಟ್ಟು ಮೂರು ಕೂಗು ಕೂಗಿಸಿ ಬೇಯಿಸ್ಕೊಳ್ತೀನಿ. ಅಕ್ಕಿ ಬೇಳೆ ಎರಡು ಬೇಯೋ ಅಷ್ಟರಲ್ಲಿ ಬೇರೆಲ್ಲ ರೆಡಿ ಮಾಡ್ಕೊಳ್ಬಹುದು. ನಾನೊಂದು ಅರ್ಧ ಚಮಚ ಕಾಳುಮೆಣಸನ್ನು ತರ್ತರಿಯಾಗಿ ಪುಡಿ ಮಾಡ್ಕೊಳ್ತೀನಿ. ನಿಮಗೆ ಪುಡಿ ಮಾಡೋದು ಬೇಡ ಅಂದರೆ ಹಾಗೇನೂ ಇಡಿಯಾಗೂ ಹಾಕಬಹುದು. ನೋಡಿ, ಈಗ ಬೇಳೆ ಮತ್ತು ಅಕ್ಕಿ ಎರಡು ಹದವಾಗಿ ಬೆಂದಿದೆ. ಮತ್ತು ಈ ಥರ ಹುಗ್ಗಿ ಪೊಂಗಲೆಲ್ಲ ಮಾಡುವಾಗ ನಾವು ಇವೆರಡನ್ನು ತುಂಬ ಉದ್ರುದ್ರಾಗಿ ಬೇಯಿಸ್ಕೊಳ್ಬಾರ್ದು, ಮೆತ್ತಗೆ ಬೇಯಿಸ್ಕೊಂಡಿರಬೇಕು. ನಿಮಗೆ ಇಲ್ಲಿ ನೋಡಿದ್ರೆ ಹದ ಗೊತ್ತಾಗ್ತಾ ಇರಬಹುದು. ನಾನು ಒಂದೆರಡು ಸಲ ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡ್ತೀನಿ. ಚೆನ್ನಾಗಿ ಮಿಕ್ಸ್ ಮಾಡಿ ಸ್ವಲ್ಪ ಬೆಂದ ಬೇಳೆ ಮತ್ತು ಅಕ್ಕಿನ ಪೊಂಗಲ್ಗೆ ಅಂತ ಬೇರೆ ಎತ್ತಿಟ್ಕೊಳ್ತೀನಿ. ನಾನಿಲ್ಲಿ ಹುಗ್ಗಿ ಸ್ವಲ್ಪ ಜಾಸ್ತಿ ಮಾಡಿ ಪೊಂಗಲ್ನ ಸ್ವಲ್ಪ ಕಡಿಮೆ ಮಾಡ್ತಾಯಿದ್ದೀನಿ. ಈಗ ಮೊದಲು ಪೊಂಗಲನ್ನು ಮಾಡ್ಕೊಂಬಿಡ್ತೀನಿ. ಬಾಣಲೆಗೆ ಎರಡು ಚಮಚ ತುಪ್ಪ ಹಾಕ್ತಾಯಿದ್ದೀನಿ. ತುಪ್ಪ ಬಿಸಿಯಾಗಿ ಕರಗಿದ ಮೇಲೆ ಗೋಡಂಬಿ ಹಾಕ್ತೀನಿ. ಗೋಡಂಬಿ ಒಂದು ಅರ್ಧ ಹುರಿದಾದ್ಮೇಲೆ ಒಣದ್ರಾಕ್ಷಿ ಹಾಕ್ತಾಯಿದ್ದೀನಿ. ಒಣದ್ರಾಕ್ಷಿ ಉಬ್ಬಿ ಬರೋವರೆಗೂ ಕರಿಬೇಕು. ಮತ್ತು ಒಂದು ಮೂರು ಲವಂಗ ಹಾಕ್ತಾಯಿದ್ದೀನಿ. ಈಗ ಇದಕ್ಕೆ ಒಂದು ಮುಕ್ಕಾಲು ಬಟ್ಲಷ್ಟು ಬೆಲ್ಲ ಹಾಕ್ತೀನಿ. ಬೆಲ್ಲ ಎಷ್ಟು ಸಿಹಿ ಇದೆ ಮತ್ತು ನಿಮಗೆ ಪೊಂಗಲ್ ಎಷ್ಟು ಸಿಹಿ ಬೇಕು ಅಂತ ನೋಡಿಕೊಂಡು ಬೆಲ್ಲದ ಪ್ರಮಾಣ ಹೆಚ್ಚು ಕಡಿಮೆ ಮಾಡ್ಕೊಳ್ಬಹುದು. ನಾನಿಲ್ಲಿ ಹಾಕ್ತಿರೋ ಬೆಲ್ಲದ ಪ್ರಮಾಣದಲ್ಲಿ ಪೊಂಗಲ್ ಎಳೆ ಸಿಹಿ ಬರುತ್ತೆ. ನಿಮ್ಗೆ ಅಕಸ್ಮಾತ್ ಬೆಲ್ಲದಲ್ಲಿ ಕಸ ಇದೆ ಅನ್ಸಿದ್ರೆ ಬೆಲ್ಲ ಕರಗಿಸಿ ಶೋಧಿಸಿ ಹಾಕಬೇಕಾಗತ್ತೆ, ಇಲ್ಲಾಂದರೆ ನೇರವಾಗಿ ಹಾಕಬಹುದು.
ನೋಡಿ, ಇವಾಗ ಬೆಲ್ಲ ಕರಗಿದೆ. ಈಗ ಪೊಂಗಲ್ಗೆ ಅಂತ ಎತ್ತಿಟ್ಟಿದ್ನಲ್ಲ ಬೆಂದ ಬೇಳೆ ಮತ್ತು ಅಕ್ಕಿ, ಅದನ್ನು ಹಾಕ್ತಾಯಿದ್ದೀನಿ. ಈಗ ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಬೇಕು. ಪಿ ಯು ಮ್ಯಾಥ್ಸ್ಗೆ ಸಂಬಂಧಪಟ್ಟಂಗೆ ನಂದೆರಡು ಚಾನಲ್ಗಳಿವೆ, ಒಂದು ಕನ್ನಡ ಮತ್ತೊಂದು ಇಂಗ್ಲೀಷ್ನಲ್ಲಿ. ಹೆಸರು ಸ್ಕ್ರೀನ್ ಮೇಲೆ ಡಿಸ್ಪ್ಲೇ ಆಗ್ತಾ ಇರುತ್ತೆ, ನೀವು ಬೇಕಾದರೆ ಒಂದು ಸಲ ನೋಡಿ. ನಿಮ್ಮಲ್ಲಿ ಯಾರಾದರೂ ವಿದ್ಯಾರ್ಥಿಗಳಿದ್ರೆ ಉಪಯೋಗ ಆಗಬಹುದು. ಈಗ ಒಂದು ಬಟ್ಲು ಹಾಲು ಹಾಕ್ತಾಯಿದ್ದೀನಿ. ಚೆನ್ನಾಗಿ ಮಿಕ್ಸ್ ಮಾಡಿ ಒಂದು ಬಟ್ಲು ಒಣಕೊಬ್ಬರಿ ತುರಿ ಹಾಕ್ತಾಯಿದ್ದೀನಿ. ಇಲ್ಲಿ ಕೆಲವರು ಹಸಿ ಕಾಯಿ ತುರಿನೂ ಹಾಕ್ತಾರೆ, ಮತ್ತು ಒಣಕೊಬ್ಬರಿ ಸ್ವಲ್ಪ ಧಾರಾಳವಾಗಿ ಹಾಕಿದ್ರೆ ಚೆನ್ನಾಗಿರುತ್ತೆ. ಕೈಯಾಡಿಸ್ತಾ ಇರಬೇಕು. ಹೆಸರುಬೇಳೆ ಬೇಗ ಗಟ್ಟಿಯಾಗಿಬಿಡುತ್ತೆ, ತಳ ಹಿಡಿಯೋ ಸಾಧ್ಯತೆ ಇರುತ್ತೆ. ನಿಮ್ಗೆ ಅಕಸ್ಮಾತ್ ತುಂಬ ಗಟ್ಟಿ ಇದೆ ಅಂತ ಅನ್ಸಿದ್ರೆ ಒಂದು ಸ್ವಲ್ಪ ಬೆಚ್ಚಗಿನ ನೀರು ಹಾಕ್ಬಿಟ್ಟು ಹದ ಸರಿ ಮಾಡ್ಕೊಳ್ಬಹುದು. ಆದಷ್ಟು ತಣ್ಣಗಿರೋ ನೀರು ಹಾಕದೇ ಇದ್ದರೆ ಒಳ್ಳೆಯದು. ನೋಡಿ, ಈಗ ಕುದಿ ಬಂದಿದೆ. ಸ್ವಲ್ಪ ಏಲಕ್ಕಿ ಹಾಕ್ತಾಯಿದ್ದೀನಿ. ಮತ್ತು ಕಡೆಯಲ್ಲಿ ಎರಡು ಚಮಚ ತುಪ್ಪ ಹಾಕ್ತೀನಿ. ಈ ಹಂತದಲ್ಲಿ ತುಪ್ಪ ಹಾಕಿ ಮಿಕ್ಸ್ ಮಾಡೋದ್ರಿಂದ ಪೊಂಗಲ್ಲು ಒಳ್ಳೆ ಘಮ ಬರುತ್ತೆ. ತಿನ್ನಬೇಕಾದ್ರೇನು ಬೇಕಾದರೆ ತುಪ್ಪ ಹಾಕ್ಕೊಂಡು ತಿನ್ನಬಹುದು. ಈಗ ಸಿಹಿ ಪೊಂಗಲ್ ಸಿದ್ಧವಾಗಿದೆ. ನಾ ಕೊನೆಯಲ್ಲಿ ಒಂದು ಸ್ವಲ್ಪ ಬಾದಾಮಿ ಚೂರುಗಳನ್ನು ಹಾಕ್ತಾಯಿದ್ದೀನಿ. ಈಗ ಖಾರ ಪೊಂಗಲ್ ಅಥವಾ ಹುಗ್ಗಿ ಮಾಡ್ತಾಯಿದ್ದೀನಿ. ನಾನು ವಿಡಿಯೋಲಿ ಹೀಗೆ ಒಂದಾದ ಮೇಲೆ ಒಂದು ಮಾಡಿ ತೋರಿಸ್ತಾ ಇದ್ದೀನಿ. ಸಾಧಾರಣವಾಗಿ ನಾನು ಎರಡನ್ನೂ ಒಟ್ಟಿಗೆ ಪಕ್ಕಪಕ್ಕದ ಬರ್ನರ್ನಲ್ಲಿಟ್ಟು ಮಾಡಿಬಿಡ್ತೀನಿ. ಬಾಣಲಿಗೆ ಒಂದು ಎರಡು ಚಮಚ ತುಪ್ಪ ಹಾಕ್ತಾಯಿದ್ದೀನಿ. ತುಪ್ಪ ಕರಗಿದ ಮೇಲೆ ಜೀರಿಗೆ ಹಾಕ್ತೀನಿ, ಸ್ವಲ್ಪ ಗೋಡಂಬಿ ಹಾಕ್ತಾಯಿದ್ದೀನಿ, ಮತ್ತು ಕರಿಬೇವನ್ನು ಹಾಕ್ತೀನಿ. ಖಾರಕ್ಕೆ ಸೀಳಿರೋ ಹಸಿಮೆಣಸಿನ್ಕಾಯಿ ಹಾಕ್ತಾಯಿದ್ದೀನಿ. ನಿಮ್ಗೆ ಎಷ್ಟು ಬೇಕು ನೋಡಿಕೊಂಡು ಅಷ್ಟು ಹಸಿಮೆಣಸಿನ್ಕಾಯಿ ಹಾಕಬಹುದು. ಮತ್ತು ಒಂದು ಸ್ವಲ್ಪ ತುರಿದ ಶುಂಠಿ ಹಾಕ್ತಾಯಿದ್ದೀನಿ. ಶುಂಠಿ ಸ್ವಲ್ಪ ಧಾರಾಳವಾಗಿ ಹಾಕಿದ್ರೆ ರುಚಿ ಜಾಸ್ತಿ. ಮತ್ತು ಸ್ವಲ್ಪ ಅರಿಶಿನ ಹಾಕ್ತಿದ್ದೀನಿ. ಈಗ ಒಂದೆರಡು ನಿಮಿಷ ಬಾಡಿಸ್ಬೇಕು. ಗೋಡಂಬಿ ಒಂಚೂರು ಗರಿಗರಿ ಆಗಲಿ. ಬೆಂದ ಬೇಳೆ ಮತ್ತು ಅಕ್ಕಿ ಹಾಕ್ತೀನಿ. ತುಪ್ಪದ ಒಗ್ಗರಣೆಯಲ್ಲಿ ಈ ಥರ ಕೈಯಾಡಿಸಿ ಮಾಡೋದ್ರಿಂದ ಹುಗ್ಗಿ ತುಂಬ ಒಳ್ಳೆ ರುಚಿ ಬರುತ್ತೆ. ಹದ ಸರಿ ಮಾಡೋಕ್ಕೆ ಬೆಚ್ಚಗಿರೋ ನೀರು ಹಾಕ್ತಾಯಿದ್ದೀನಿ. ಈಗಲೇ ಇಷ್ಟು ಗಟ್ಟಿ ಇದ್ದರೆ ಕುದ್ಮೇಲೆ ಇನ್ನೂ ಗಟ್ಟಿ ಆಗುತ್ತೆ, ಮತ್ತು ತಣ್ಣಗಾದ್ಮೇಲೆ ಇನ್ನೂ ಗಟ್ಟಿ ಆಗಿಬಿಡುತ್ತೆ. ಅದಕ್ಕೆ ಮಾಡುವಾಗ ಸ್ವಲ್ಪ ನೀರಾಗಿ ಮಾಡಿದ್ರೆ ತಣ್ಣಗಾದ್ಮೇಲೂ ಹದ ಸರಿಯಾಗಿರುತ್ತೆ. ಆದಷ್ಟು ಬಿಸಿನೀರು ಅಥವಾ ಬೆಚ್ಚಗಿರೋ ನೀರನ್ನೇ ಹಾಕಬೇಕು, ತಣ್ಣೀರು ಹಾಕದೇ ಇದ್ದರೆ ಒಳ್ಳೆಯದು.
ಈಗ ಕುಟ್ಟಿ ಇಟ್ಟಿದ್ನಲ್ಲ ಕಾಳು ಮೆಣಸಿನ ಪುಡಿ, ಅದನ್ನು ಹಾಕ್ತಾಯಿದ್ದೀನಿ. ಮತ್ತು ತುರಿದು ಒಣಕೊಬ್ಬರಿ ಹಾಕ್ತಾಯಿದ್ದೀನಿ. ಇಲ್ಲಿ ನೀವು ಹಸಿ ಕಾಯಿ ತುರಿನೂ ಹಾಕಬಹುದು. ಮತ್ತು ಇವಾಗ ರುಚಿಗೆ ಉಪ್ಪು ಹಾಕ್ತಾಯಿದ್ದೀನಿ. ಪೊಂಗಲ್ ಮತ್ತು ಹುಗ್ಗಿ ಎರಡನ್ನೂ ತುಪ್ಪದಲ್ಲಿ ಮಾಡಿರೋದ್ರಿಂದ ಒಳ್ಳೆ ರುಚಿ ಬರುತ್ತೆ. ಈಗ ಇದು ಕುದೀಲಿ. ಕೊನೆಯಲ್ಲಿ ಒಂದೆರಡು ಚಮಚ ಮತ್ತೆ ತುಪ್ಪ ಹಾಕ್ತೀನಿ. ಈ ಹುಗ್ಗಿನ ಕಾಯಿ ಚಟ್ನಿ ಜೊತೆ ತಿನ್ನಬಹುದು ಅಥವಾ ಹುಣಸೆ ಗೊಜ್ಜಿನ ಜೊತೆ ತಿನ್ನಬಹುದು, ತುಂಬಾ ಚೆನ್ನಾಗಿರುತ್ತೆ. ನೋಡಿ, ಇವಾಗ ಕುದಿ ಬಂದಿದೆ. ಗ್ಯಾಸ್ ಆರಿಸ್ಬಿಟ್ಟು ಕೊತ್ತಂಬರಿ ಸೊಪ್ಪು ಹಾಕ್ತಾಯಿದ್ದೀನಿ. ರುಚಿ ರುಚಿಯಾದ ಸಿಹಿ ಪೊಂಗಲ್ ಮತ್ತು ಹುಗ್ಗಿ ಎರಡು ತಿನ್ನೋಕ್ಕೆ ಸಿದ್ಧವಾಗಿದೆ. ನಿಮಗೆ ಈ ವಿಡಿಯೋ ಇಷ್ಟ ಆದರೆ ನೀವೊಂದು ಸಲ ಮಾಡಿ ನೋಡಿ, ನಿಮ್ಗೇನು ಅನ್ನಿಸ್ತು ಅನ್ನೋದನ್ನು ನನಗೆ ಕಮೆಂಟ್ ಮಾಡಿ ಹೇಳಿ.